ಸೃಷ್ಟಿ ಮಾಡ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಅವರ ಏನು ಯುವಕರಿಗೆ ಯುವಚೇತನ ಆಗಿರ್ತಕ್ಕಂಥ ವಿವೇಕಾನಂದ ಅವರ ಜನ್ಮದಿನದಂದು ನಮ್ಮ ಸರ್ಕಾರ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಇವತ್ತು ಐದನೇ ಗ್ಯಾರಂಟಿ ಏನು ಕೊಡ್ತಾ ಇದೆ, ಅದು ನಮ್ಮ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲಿ ಅದು ನಾನು ಒಬ್ಬ ಉಸ್ತುವಾರಿ ಸಚಿವನಾಗಿ ನಮ್ಮೆಲ್ಲ ಸ್ನೇಹಿತರು, ಪಕ್ಷದವರು ಇರ್ಬೋದು, ಎಲ್ಲ ಸಾಮಾನ್ಯ ಜನರು ಎಲ್ಲರೂ ಕೂಡ ಒಂದು ಹೆಮ್ಮೆ ಹಬ್ಬದ ರೀತಿಯಲ್ಲಿ ಮಾಡಬೇಕು. ಯಾಕೆಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ನಾವು ಪ್ರಣಾಳಿಕೆಯಲ್ಲಿ ಹಾಕಿದ್ವಿ. ಯಾಕೆಂದರೆ ಇದು ಬಹಳ ಮುಖ್ಯವಾಗಿ ಮಕ್ಕಳು ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ, ಮಕ್ಕಳನ್ನು ಓದಿಸಿ ನಡು ನೀರಿನಲ್ಲಿ ಬಿಟ್ಟಂಗೆ ಅನ್ಎಂಪ್ಲಾಯ್ಮೆಂಟ್ ಏನು ಕ್ರಿಯೇಟ್ ಆಗಿದೆ ಇವಾಗ ನಮ್ಮ ದೇಶದೊಳಗೆ. ನಾನು ಅದಕ್ಕೆ ನಾವು ಇದ್ದೇವೆ ಅಂತ ಹೇಳಿ ಆ 2 ವರ್ಷ ಆ ಸಹಕಾರ ಮಾಡ್ತಕ್ಕಂಥದ್ದು ಏನೊಂದು ಕಾರ್ಯಕ್ರಮನ ಯುವ ನಿಧಿ ಅಂತಕ್ಕಂಥದ್ದು ಕೊಟ್ಟಿದೆ. ನನಗನ್ಸುತ್ತೆ ಇದು ಭಾಳ ನಮ್ಮ ರಾಜ್ಯದ ಭವಿಷ್ಯ, ಮಕ್ಕಳು, ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಒಂದು ಕಾರ್ಯಕ್ರಮ ಇವತ್ತು ನಾಳೆ ಅದ್ಭುತವಾಗಿ ಒಂದು ಇತಿಹಾಸದ ಪುಟದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಭಾಳ ಸಂತೋಷ ಆಗ್ತದೆ ನನಗೆ. ಸಚಿವರು ಇಲ್ಲ ಮಧುವರೇ ನಿಮ್ಮ ಜಿಲ್ಲೆಯಲ್ಲೇ ಮಾಡೋಣ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದಾಗ ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಕ್ಕೆ ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು. ಮತ್ತು ನಮಗೆ ಭಾಳ ಹೆಮ್ಮೆ ಅನಿಸ್ತದೆ. ಒಬ್ಬೊಬ್ಬರಿಗೂ ಕೂಡ ನಾವೇನು ಇವತ್ತು ನಮ್ಮ ಕಾರ್ಯಕ್ರಮ ಅಂಥೇಳಿ ಮಾಡ್ತಾ ಇದ್ವಿ, ನಮ್ಮ ಸರ್ಕಾರ ಅಂಥೇಳಿ ಆ ಭಾಳ ಸಂತೋಷವಾಗಿರ್ತಕ್ಕಂಥ ಒಂದು ಕುವೆಂಪು ಅವರ ಹುಟ್ಟಿರ್ತಕ್ಕಂಥ ನೆಲದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ ಏನು ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ಚಿಂತನೆ ಇದೆ, ಕಾಂಗ್ರೆಸ್ ಪಕ್ಷದ ಚಿಂತನೆ ಇದೆ, ನಮ್ಮ ಸರ್ಕಾರದ ಚಿಂತನೆ ಇದೆ, ಅದು ಪವಿತ್ರವಾಗಿರ್ತಕ್ಕಂಥ ದಿನದಲ್ಲಿ ಒಂದು ಇತಿಹಾಸ ಪುಟಕ್ಕೆ ಸೇರ್ತಕ್ಕಂಥ ದಿನ ಬರ್ತಾರೆ ಅಂಥೇಳಿ ವಿಶ್ವಾಸ ಇದೆ. ಮತ್ತು ಅದ್ರ ಮೇಲೆ ಅಭಿಮಾನ ಮಾನ್ಯ ಸಿದ್ದರಾಮಯ್ಯ ಅವ್ರ ಮೇಲೆ, ಮಾನ್ಯ DK Shivakumar ಅವ್ರ ಮೇಲೆ, ಅದೇನೋ ಒಂದು ನಮ್ಮ ಸರ್ಕಾರದ ಮೇಲೆ ಅಭಿಮಾನ. ಯಾಕೆಂದರೆ ಯಾರ್ಯಾರು ಫಲಾನುಭವಿಗಳು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಶಕ್ತಿ ಅಂತಕ್ಕಂಥ ಯೋಜನೆಯಲ್ಲಿ ಯಾರ್ಯಾರು ಸಹಕಾರವನ್ನು ತಗೊಂಡಿದ್ದಾರೆ, ನಾವೆಲ್ಲ ಬರ್ತೀವಿ ಅಂತಕ್ಕಂಥದ್ದು ಆಸೆ. ಯಾಕೆಂದರೆ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ ನಾವು ಈ ಥರ ಮಾಡ್ತೀವಿ, ಅದನ್ನು ಅವ್ರು ಕೊಟ್ಟುಬಿಟ್ರು. ಅದನ್ನು ಇವತ್ತು ಅವರು ಕೂಡ ಒಂದು ಹಬ್ಬದಲ್ಲಿ ನಾವು ಕೂಡ ಪಾತ್ರ ಆಗಬೇಕು ಅಂತ ಹೇಳಿ ಹೆಚ್ಚು ಪಾಲು ಶಿವಮೊಗ್ಗದಿಂದ, ಶಿವಮೊಗ್ಗ ಸಿಟಿ, ಶಿವಮೊಗ್ಗ ಸರೌಂಡಿಂಗು, ಶಿವಮೊಗ್ಗದ ಸುತ್ತಮುತ್ತ ಇರ್ತಕ್ಕಂಥ ಕಂಪ್ಲೀಟ್ಲಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಅದ್ರ ಜೊತೆಗೆ ಕಂಪ್ಲೀಟ್ಲಿ ಹಾವೇರಿ ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಕಾರವಾರ ಎಲ್ಲದೂ ಕೂಡ ಸೇರಿ ಅಲ್ಲಿ ಸೆಕೆಂಡ್ ಲೆವೆಲ್ ಜಾಸ್ತಿ ಇಡೀ ರಾಜ್ಯದಿಂದ ಅವರವರು ಒಂದು ವ್ಯವಸ್ಥೆ ಮಾಡಿ ಸಚಿವರು ಮತ್ತು ಶಾಸಕರು ಅವರ ನೇತೃತ್ವದಲ್ಲಿ ಅವರು ಕೂಡ ಕೆಲವರೆಲ್ಲ ಹೊರಟಿದ್ದಾರೆ ಅಂತ ಫೋನ್ ಬಂದಿದೆ. ಸುರಕ್ಷಿತವಾಗಿ ಬರಲಿ, ಹುಷಾರಾಗಿ ಬರಬೇಕು, ಎಲ್ಲದ ವ್ಯವಸ್ಥೆ ಆಗಿದೆ. ಇಲ್ಲಿ ಊಟದ ವ್ಯವಸ್ಥೆ ಬಂದವರಿಗೆ 11 ಗಂಟೆಯಿಂದಲೇ ಊಟದ ವ್ಯವಸ್ಥೆಯನ್ನು ಎಲ್ಲ ಕೂಡ ಮಾಡಿದೆ. ಮತ್ತು ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಬಂದ ತಕ್ಷಣ ಅವರು ವಿಶೇಷ ವಿಮಾನದಲ್ಲಿ ಬರ್ತಾರೆ, ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾರೆ. ಕೂಡ ಆಶೀರ್ವಾದ ಮಾಡಬೇಕು.
ನಾಳೆ
12 o'clock ಒಳಗೆ ವೇದಿಕೆ ಮೇಲೆ. ಅದಕ್ಕಿಂತ ಮುಂಚೆ ತುಂಬ ದೂರದಿಂದ ಎಲ್ಲ ಬಂದಿರ್ತಾರೆ. ಅದಕ್ಕೆ ನಾವು ಒಂದು ಮನೋರಂಜನೆ, ವಾಯಿಲಿನ್ಸ್, ವಾಕಿಂಗ್ ವಾಯಿಲಿನ್ಸ್ ಸ್ವಲ್ಪ ಕನೆಕ್ಟ್ ಆಗ್ತದೆ, ಯುವಕರಿಗೆ ಚೆನ್ನಾಗಿ ಇಷ್ಟ ಆಗ್ತದೆ. ಮತ್ತು ಬೇರೆ ಚಿಕ್ಕ ಪುಟ್ಟ ಇಟ್ಕೊಂಡಿದ್ದಾರೆ, ಯಾಕೆಂದರೆ ತುಂಬ ಜನರು ಬಂದಿರೋದ್ರಿಂದ ಸ್ವಲ್ಪ ಆ ಕಡೆ ಒಂದ್ಸತಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಬಂದ ತಕ್ಷಣ ಅಫಿಷಿಯಲ್ ಆಗಿ ಕಾರ್ಯಕ್ರಮ ಶುರು.
ಯಡಿಯೂರಪ್ಪ ಅವರು ಈ ಜವಾಬ್ದಾರಿ ತೆಗೆದುಕೊಂಡು ಈ ಜಿಲ್ಲೆಯ ಎಲ್ಲ ಶಾಸಕರುಗಳು, ಎಲ್ಲ ಅಧಿಕಾರಿಗಳು, ಎಲ್ಲ ಮತ್ತು ವಿಶೇಷವಾಗಿ ಅಧಿಕಾರಿಗಳು, ಕಮಿಷನರ್ ಆಗಿರ್ಬೋದು, CO ಆಗಿರ್ಬೋದು, SP ಆಗಿರ್ಬೋದು ಮತ್ತು ಎಲ್ಲ ಇಲಾಖಾ ಏನು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಹಗಲು ರಾತ್ರಿ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಯುವನಿಧಿ ಕಾರ್ಯಕ್ರಮ ಈ ರಾಜ್ಯದ ಯುವಕರಿಗಾಗಿ ನಮ್ಮ ಐದನೇ ಗ್ಯಾರಂಟಿ ಆಗಿರೋದ್ರಿಂದ ಈ ರಾಜ್ಯದ ಯುವಕರ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದ ಯುವಕರ ಜೊತೆ ನಾವಿದ್ದೀವಿ, ನಿಮಗೆ ನಾವು ಒಳ್ಳೆಯ ಒಂದು ಭವಿಷ್ಯ ನಿರ್ಮಾಣ ಮಾಡೋದಕ್ಕೆ ಈ ಸರ್ಕಾರ ಬದ್ಧವಾಗಿದೆ, ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ಯುವಕರಲ್ಲಿ ಮೂಡಿಸ್ತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಾಳೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡೆಯಲಿದೆ. ಹಾಗಾಗಿ ಈ ರಾಜ್ಯದ TV9 ಮುಖಾಂತರ ಎಲ್ಲ ರಾಜ್ಯದ ಯುವಕರಿಗೆ ನನ್ನ ಮನವಿ ಇದೆ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತು ಯಾರೆಲ್ಲ ಅರ್ಹ ಫಲಾನುಭವಿಗಳಿದ್ದಾರೆ ಯುವನಿಧಿದು, ತಾವೆಲ್ಲ ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು. ಈಗಾಗಲೇ 66,000 ರಿಜಿಸ್ಟ್ರೇಷನ್ ಆಗಿದೆ. ಹಾಗಾಗಿ ಇನ್ನೂ ನಮಗೆ 5 ಲಕ್ಷ ರಿಜಿಸ್ಟ್ರೇಷನ್ ಆಗ್ತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ಎಲ್ಲ ಯುವಕರು ಈ ಒಂದು ಯುವನಿಧಿ ಕಾರ್ಯಕ್ರಮದ ಲಾಭವನ್ನು ಪಡಿಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಇದು ಸಮಾಜವಾದದ ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಈ ಒಂದು ನೆಲ. ಇದು 12ನೇ ಶತಮಾನದಲ್ಲಿ ಇಲ್ಲಿ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿಯ ಹುಟ್ಟು ಸ್ಥಳ ಇದು. ಹಾಗಾಗಿ ಇವತ್ತು ಇಲ್ಲಿ ಜನರು ಅನೇಕ ಇವತ್ತು ಕಾಗೋಡು ಹೋರಾಟ ಇರ್ಬೋದು, ಅನೇಕ ಹೋರಾಟಗಳಿಗೆ ನೆಲೆಯನ್ನು ಕೊಟ್ಟಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆ ಇದು. ಸಮಾಜವಾದದ ತಳಹದಿಯ ಮೇಲೆ ಒಂದು ಇಲ್ಲಿ ಸಮಾಜವಾದದ ತಳಹದಿ ಮೇಲೆ ಕಟ್ಟಿರ್ತಕ್ಕಂಥ ಒಂದು ನಾಯಕರ ಒಂದು ಬೀಡಿದು. ಹಾಗಾಗಿ ಇಲ್ಲಿ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ನಾವು ಇಲ್ಲಿ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಅದನ್ನು ವಿವೇಕಾನಂದ ಜಯಂತಿ ದಿವಸನೇ ಯಾಕೆ ಮಾಡ್ತಾಯಿದ್ದೀವಿ ಅಂತಂದರೆ, ಇವತ್ತು ಇಡೀ ನಮ್ಮ ದೇಶದಲ್ಲಿ ವಿವೇಕಾನಂದರ ಜಯಂತಿಯನ್ನು ನಾವು ಯುವಕರ ದಿನಾಚರಣೆ ಅಂತಾಗಿ ಆಚರಿಸ್ತೀವಿ. ಯಾಕೆ ಅಂದರೆ ಅವರು ನಮ್ಮ ಯುವಕರಿಗೆ ಸ್ಫೂರ್ತಿ. ಹಾಗಾಗಿ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದ ಯುವಕರಿಗೆ ಒಂದು ಭಾಳ ದೊಡ್ಡ ಕೊಡುಗೆಯನ್ನು ಕೊಡಲಿಕ್ಕೆ ಹೊರಟಿದೆ. ಅದು ಆ ವಿವೇಕಾನಂದ ಜಯಂತಿ ದಿನವೇ ಮತ್ತು ಯುವಕರ ದಿನಾಚರಣೆಯ ದಿನವೇ ನಾವು ಅವರಿಗೆ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡ್ತಾಯಿದ್ದೀವಿ.